ಇವತ್ತು ಮೈಸೂರು ನಗರ ವಕೀಲರ ವಿವಿಧೋದ್ದೇಶ ಸಹಕಾರ ಸಂಘದ ಚುನಾವಣೆ ಇವತ್ತಿನ ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ಸುಮಾರು 30 ಜನರು ಆಕಾಂಕ್ಷಿಗಳಾಗಿ ಸ್ಪರ್ಧೆ ಮಾಡಿದ್ದಾರೆ. ಆ 30 ಜನರು ಏನು ಸ್ಪರ್ಧೆ ಮಾಡಿದ್ದಾರೆ, ಅದರಲ್ಲಿ 12 ಸೀಟ್ಗಳನ್ನ, ರಿಸರ್ವ್ ಸೀಟ್ಗಳನ್ನ ಪಡಿಬೇಕಾಗಿದೆ. ಒಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಎಲ್ಲರೂ ಕೂಡ ಘಟಾನುಘಟಿಗಳು ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಿರೋದ್ರಿಂದ ಬಹಳ ಎಲೆಕ್ಷನ್ ಬಹಳ ಟಫ್ ಇದೆ ಅಂತಂತಾನೆ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಆದರೂ ಕೂಡ ಇನ್ನೇನು ಇನ್ನೊಂದು ಅರ್ಧ ಗಂಟೆಗಳಲ್ಲಿ ಈ ಚುನಾವಣೆ ಮುಗಿತಾ ಇದೆ. ಈವರೆಗೆ ಸುಮಾರು 810 ಓಟ್ಗಳಷ್ಟು ಮತದಾನ ಆಗಿದೆ. ಇನ್ನೂ ಒಂದು 40 ಓಟುಗಳು ಅಥವಾ 50 ಓಟುಗಳು ಆಗ್ಬೋದು. ಈ ಒಂದು ಚುನಾವಣೆಯಲ್ಲಿ ಏನು ನಮ್ಮ ವಕೀಲರು ಬಹಳ ಉತ್ಸುಕತೆಯಿಂದ ಎಲ್ಲರೂ ಕೂಡ ಬಂದು ಬಿಸಿಲು ಅನ್ನೋದು ಕಾಣದೆ ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಿರುವಂತೆ ಎಲ್ರಿಗೂ ಕೂಡ ಮತದಾನವನ್ನ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಏನು ಚುನಾವಣೆ ನಡೆಸ್ಕೊಟ್ಟಿದ್ದಾರೆ ARCSನವರು, ಅವ್ರಿಗೂ ಕೂಡ ನಾವು ಒಂದು ಧನ್ಯವಾದಗಳನ್ನ, ಬಹಳ ಶಾಂತಿಯುತವಾಗಿ ನಡೆಸ್ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳನ್ನ ನಾವು ತಿಳಿಸ್ತಾ ಇದ್ದೀವಿ. ತಿಮ್ಮಯ್ಯ, ವಕೀಲರು, ಮೈಸೂರು.